Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದ್ದೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು 3 ಗಂಟೆ ಆಯಿತು. ಬೆಳಗ್ಗೆನೆ ಜೋಶಾಗಿ ಪಲಾವಿಂದ ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ ಫ್ರೆಂಡ್ಸ್. ಮೆಮೊರಿ ಫುಲ್ ಆಗೈತೆ ಅಂತ ಟೆನ್ಷನಲ್ಲಿ ಡಿಲೀಟ್ ಮಾಡೋಕ್ಕೋಗಿ ಬೆಳಗ್ಗೆಯಿಂದ ಮಾಡಿರೋ ಅಡುಗೆ ವೀಡಿಯೋ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಛೇ, ಎಷ್ಟು ಬೇಜಾರಾಗ್ತಿದೆ ಫ್ರೆಂಡ್ಸ್. ಹಿಂಗಾಗಿ ಸಖತ್ತಾಗಿ ಬಂದಿತ್ತು palav ಎಲ್ಲ. ಹಣೆ ಬರನೇ ಸರಿ ಇಲ್ಲ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಈಗ 3 ಗಂಟೆ ಮೇಲಾದರೂ ಏನೆಲ್ಲ ಆಗ್ತೈತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ದೇವ್ರೇ ದೇವ್ರೇ. ನಮ್ಮನೇಲಿ ಏನೇ ಹಬ್ಬ ಇಲ್ಲ ಎಲ್ಲರೂ ಹೊರಗಡೆ ಹೋಗೋದು ಅದು ಇದು ಇದ್ದರೆ ನಾನು ಸ್ಕಿನ್ ಕೇರ್ ಮಾಡೇ ಮಾಡ್ತೀನಲ್ಲ ಫ್ರೆಂಡ್ಸ್. ಆದರೆ ಇವತ್ತು ಸ್ಕಿನ್ ಕೇರ್ ಮಾಡ್ತಾಯಿಲ್ಲ, ಆಲ್ರೆಡಿ ಚೆನ್ನಾಗಿದ್ದೀನಲ್ಲ, ಅದಕ್ಕೆ ಏರ್ ಕೇರು ಮೊನ್ನೆ ತಾನೇ ಆಯಿತು. ನೆಕ್ ಕೇರ್ ಮಾಡೋಣ ಅಂತ ಫ್ರೆಂಡ್ಸ್. ಇವತ್ತು ಹೋಮ್ ಮೇಡ್ ಏನೋ ಹೋಮ್ ರೆಸಿಪಿ ಹೋಮ್ ರೆಮಿಡಿ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಇವತ್ತು ನಾನು ಪ್ರಾಡಕ್ಟ್ ರೆಮಿಡಿ ತೋರಿಸ್ತಿದ್ದೀನಿ. ಈ ಪ್ರಾಡಕ್ಟ್ ತರಿಸ್ಕೊಂಡೆ ಫ್ರೆಂಡ್ಸ್ ನಾನು, ನಿಕೋನಿ ಟ್ಯಾನ್ ವ್ಯಾನಿಶ್ ಅಂತ. ಇದನ್ನ ಒಮ್ಮೆ ಟ್ರೈ ಮಾಡಿದೆ ನಾನು 2 ದಿನದ ಹಿಂದೆ. ಮೊದಲು ಸ್ಕಿನ್ ಟೆಸ್ಟ್ ಮಾಡಿದೆ ಫ್ರೆಂಡ್ಸ್. ಇಲ್ಲಿವರೆಗೂ ಹಚ್ಚಿದೆ, ಇಲ್ಲಿಂದ ಇಲ್ಲಿವರೆಗೂ ಮಾತ್ರ ಭಯ ಬಿದ್ದು ಏನಾರ ಮುಖ ಡ್ಯಾಮೇಜ್ ಗಿಮೇಜ್ ಆಗ್ಬಿಟ್ಟತ್ತು, ಆಮೇಲೆ ಇರೋ ಬರೋ ಪ್ಲಾಸ್ಟಿಕಲ್ಲಿ ಹಾಕೊಂಡೋಗಿ ಸರ್ಜರಿ ಮಾಡಿಸ್ಕೋಬೇಕಾಗ್ತೈತೆ, ಪ್ಲಾಸ್ಟಿಕ್ ಸರ್ಜರಿ ಅಂದ್ಬಿಟ್ಟು ಇಷ್ಟಾಗ್ತೆ. ಹಾಂ, ಇಷ್ಟು ಮಾತ್ರ ಬೆಳ್ಳಗೈತೆ, ಇಷ್ಟು ಕಪ್ಪಗೈತೆ, ಕಾಣಿಸ್ತೈತೆ ಫ್ರೆಂಡ್ಸ್ ಡಿಫ್ರೆನ್ಸು. 3 ದಿನದ ಹಿಂದೆ ಟೆಸ್ಟ್ ಮಾಡಿದೆ, ಈಗಲೂ ಸಹ ಬೆಳ್ಳಗೈತೆ, ಟ್ಯಾನ್ ಎಲ್ಲ ರಿಮೂವ್ ಆಗೈತೆ. ಅದಕ್ಕೆ ನಾನು ಫೇಸ್ಗೆ ಬಳಸೋದು ಸ್ವಲ್ಪ ಡೇಂಜರೇ ಫ್ರೆಂಡ್ಸ್ ಇದು. ಯಾಕಂದರೆ ನಾನಿಲ್ಲಿ ಹಚ್ಚಿ ನೋಡಿದೆ, ಇಲ್ಲಿರೋ ಕೂದಲು ಇರ್ತಿತ್ತಲ್ಲ ಸಣ್ಣ ಸಣ್ಣ ಕೂದಲು, ಅದು ಸಹ ಒಂಥರ ಕೆಂಚು ಕಲರ್ ವೈಟ್ ಕಲರ್ ಥರ ಆಗೋಯ್ತು. ಅದಕ್ಕೆ ಮುಖಕ್ಕೆ ಹಚ್ಕೊಳಕ್ ಹೋಗಿ ಐಬ್ರೋಗೆ ಹಚ್ಕೊಂಡು ತಲೆ ಕೂದಲಿಗೆ ಹಚ್ಕೊಂಡು ಆಮೇಲೆ ಯಾಕೆ ಅಮೆರಿಕನ್ ಥರ ಕಾಣಿಸ್ಬಿಡ್ತೀವಿ ನಾವು. ಅದಕ್ಕೆ ಫೇಸ್ಗೆ ಏನಾರ ಹಚ್ಚಿದ್ರೆ ಡೇಂಜರೇ ಫ್ರೆಂಡ್ಸ್, ನಾನು ಹೇಳ್ತಾ ಇದ್ದೀನಿ ಡೇಂಜರೇ. ಅದಕ್ಕೆ ನನ್ನ ನೆಕ್ಗೆ ಟ್ಯಾನ್ ರಿಮೂವ್ ಅಲ್ಲ, ನೆಕ್ಗೆ ಅಪ್ಲೈ ಮಾಡಿ ನೋಡೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ ಇದನ್ನು. ಈಗ ಇದನ್ನು ಟೆಸ್ಟ್ ಮಾಡುವ. ಇದು ಯಾರು ತಗೊಂಡ್ರೆ ಕೈಗೆ ಬಳಸ್ಬೋದು, ಕಾಲಿಗೆ, ನೆಕ್ಗೆ, ಮುಖಕ್ಕೆ ಡೇಂಜರೇ ಫ್ರೆಂಡ್ಸ್. ಇದನ್ನು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಕರೆಂಟ್ ಹೋಯ್ತು ಫ್ರೆಂಡ್ಸ್, ಅದೇ ಬೇಜಾರು. ಈ ಬಾಕ್ಸಲ್ಲಿ ಇಷ್ಟು ಬಂದಿರ್ತೈತೆ ಫ್ರೆಂಡ್ಸ್. ಇದು tan vanish powder, tan vanish lotion, ಇದು ಸಹ ಟ್ಯಾನ್ ವ್ಯಾನಿಶ್ ಕ್ರೀಮು. ಜೊತೆಗೆ ಒಂದು ಚಿಕ್ಕ ಬುಕ್ಕು ಬರ್ತೈತೆ. ಇದರಲ್ಲಿ ಎಲ್ಲ ಲ್ಯಾಂಗ್ವೇಜಲ್ಲೂ ಇರ್ತೈತೆ ಫ್ರೆಂಡ್ಸ್, ಹೆಂಗೆ ಬಳಸ್ಬೇಕು ನಾವು ಅಂತ ಅಂದ್ಬಿಟ್ಟು. ಇದೇನು ನಮ್ಗೆ ಅವಶ್ಯಕತೆ ಇಲ್ಲ, ಒಂದ್ಸಲ ಟ್ರೈ ಮಾಡಿಬಿಟ್ಟಿದ್ದೀನಿ. ಜೊತೆಗೆ ಕಪ್ಪು, ಬ್ರಷ್ಷು, ಸ್ಪೂನನ್ನು ಅವರೇ ಕೊಟ್ಟಿರ್ತಾರೆ. ಈಗ ಮಿಕ್ಸ್ ಮಾಡ್ಕೊಳ್ಳುವ ಸಮಯ. ಮೊದಲು ಇದನ್ನು 1 ಸ್ಪೂನಷ್ಟು ತಗೋಬೇಕು, ನೆಕ್ಕಿಗೆ ಅಪ್ಲೈ ಮಾಡಬೇಕು ಫ್ರೆಂಡ್ಸ್. ಇವಾಗ ಹೆಂಗೆ ವರ್ಕ್ ಆಗ್ತೈತೆ ಅಂತ ನೋಡುವ. ನೆಕ್ಕಿಗೆ, ಕೈಗೆ ವರ್ಕ್ ಆಯಿತು, ನೆಕ್ಕಿಗೆ ಹೆಂಗಾದತೋ ಏನು ಕತೆನೋ. ಈ ಸ್ಪೂನಲ್ಲಿ 1 ಸ್ಪೂನ್ ತಗೋಬೇಕು, ಸಾಕು. ಇದು ಪೌಡ್ರು ಫ್ರೆಂಡ್ಸ್, ಪೌಡ್ರು. ಈ ಕಡೆ ಸ್ಪೂನಲ್ಲಿ, ಇಲ್ಲಿ 2 ಕಡೆ ಸ್ಪೂನ್ ಐತಿ. ಈ ಸ್ಪೂನಲ್ಲಿ ಕ್ರೀಮ್ ತಗೋಬೇಕು, ಈ ಸ್ಪೂನಲ್ಲಿ ಪೌಡ್ರ್ ಥರ ಬರ್ತೈತಿ ಇದು. ಈ ಥರ 1 ಸ್ಪೂನ್ ಪೌಡ್ರ್ ತಗೋಬೇಕು.
ಈ ಬ್ರಷಲ್ಲಿ mix it, mix it, mix it, mix it. White cream pink ಆಗ್ತೈತೆ ಮಿಕ್ಸ್ ಮಾಡ್ತಾ ಇದ್ರೆ. ಯಾರಾರ ತಗೊಂಡು ಯೂಸ್ ಮಾಡಿದ್ರು ಸ್ಕಿನ್ ಟೆಸ್ಟ್ ಮಾಡಿ ಫ್ರೆಂಡ್ಸ್. ಮೊದಲು ಡೈರೆಕ್ಟ್ ಫೇಸ್ಗೆ ಅಪ್ಲೈ ಮಾಡೋಕೆ ಹೋಗ್ಬೇಡ್ರಿ. ಕೈ ಮೇಲೆ ಸ್ವಲ್ಪ ಹಚ್ಚಿ ನೋಡ್ರಿ. ನಾನೇನೆ ಹಂಗೆ ಮಾಡ್ದಪ್ಪ ಸ್ವಾಮಿ, ಯಾಕೆ ಬೇಕು ಅಂದ್ಬಿಟ್ಟು. ಇಲ್ಲಿ ಈ ಥರ ಪಿಂಕ್ ಆಗ್ತೈತೆ, ಲೈಟ್ ಡಾರ್ಕ್ ಪಿಂಕೇ ಆಗೈತೆ, ಕತ್ಲೆ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್. ಕರೆಂಟ್ ಕಬಡ್ಡಿ ಆಡ್ತೈತೆ. ಹಚ್ಚೋಕ್ಕೂ ಮುಂಚೆ ಈ ಕ್ರೀಮ್ನ ನಾವೆಲ್ಲೆಲ್ಲಿ ಹಚ್ಕೋತೀವಿ ಅಲ್ಲಲ್ಲೆಲ್ಲ ಹಚ್ಚಬೇಕು. ಮತ್ತು ಇದು ರೆಡಿ ಮಾಡಿಟ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಹಚ್ಚೋದಲ್ಲ, ತಕ್ಷಣ ಹಚ್ಚಬೇಕು. ರಿಸ್ಟ್ರಿಕ್ಷನ್ಸ್ ಏನೋ ಅಂತಾರಲ್ಲ ಫ್ರೆಂಡ್ಸ್, ಅದು ಜಾಸ್ತಿನೇ ಐತೆ ಇದಕ್ಕೆ. ತಲೆ ಕೂದಲಿಗೆ ಸ್ವಲ್ಪನೂ ಟಚ್ ಆಗಬಾರ್ದು. ಇದನ್ನು ಹಚ್ಕೊಳ್ಳುವ. ಉರಿತೈತಾ? ಇಲ್ಲ. ಉರಿತೈತಾ? ಇಲ್ಲ. ಕೈ ಮೇಲೆ ಟ್ರೈ ಮಾಡಿ ನೋಡಿದೆ ಫ್ರೆಂಡ್ಸ್. ನನ್ನ ಸ್ಕಿನ್ ತುಂಬ ಸೆನ್ಸಿಟಿವು, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಡೇಂಜರು. ಅದಕ್ಕೆ ಹಿಂದೆಗಡೆಗೂ ಹಚ್ಕೋಬೇಕು, ಆದರೆ ಹಿಂದೆ ತಲೆ ಕೂದಲು ಟಚ್ ಆಗ್ಬಿಡ್ತೈತೆ ಅಂತ ಒಂದೇ ಭಯ ಫ್ರೆಂಡ್ಸ್. ಅದಕ್ಕೆ ಇಷ್ಟು ಮಾತ್ರ ಟೆಸ್ಟ್ ಮಾಡ್ತೀನಿ. ಆಮೇಲೆ ಇನ್ನೊಂದಿನ ಶಿವ ಇದ್ದಾಗ ಹಿಂದೆಗಡೆ ಹಚ್ಚಿಸ್ಕೋತೀನಿ. ತಲೆ ಕೂದಲು, ತಲೆ ಕೂದಲು ವೈಟ್ ಕಲರಾಗಿ ಹೋಗ್ತೈತೆ ಫ್ರೆಂಡ್ಸ್, ತಲೆ ಕೂದಲು ಸಹ. ಇದು 20 ನಿಮಿಷ ಬಿಡಬೇಕಂತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಾವು ಟೈಮಿಂಗ್ಸ್ ನೋಡ್ಕೋಬೇಕು. ಇದು ಹಚ್ಕೋಬೇಕಾದ್ರೆ ಪಿಂಕ್ ಇರ್ತೈತೆ, ವೈಟ್ ಥರ ಕಾಣಿಸ್ತೈತೆ ಫ್ರೆಂಡ್ಸ್ ಕತ್ಲೆಗೆ. ಅದು ಪಿಂಕ್ ಕಲರ್ ವೈಟ್ ಕಲರ್ ಆಗ್ತೈತೆ. ಹೆಂಗಿದ್ರು ಯಾವ ಕಲರ್ ಆದರೂ 20 ನಿಮಿಷ ಅಷ್ಟೇ ಬಿಡಬೇಕು ಫ್ರೆಂಡ್ಸ್. 20 ನಿಮಿಷ ಬಿಟ್ಟು ನೋಡುವ ಹೆಂಗಾಗಿರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಈಗ ತೊಳ್ಕೊಬೋದು. ಸುಮ್ಮನೆ ನಾನು ಒರೆಸಿ ತೋರಿಸ್ತೀನಿ. ಕರೆಂಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು ಫ್ರೆಂಡ್ಸ್. ಇಲ್ಲಿ ಎಷ್ಟು ಹಚ್ಚಿದ್ನೋ ಅಷ್ಟು ಫುಲ್ಲು ವೈಟ್ ಆಗೈತೆ, ಈ ಕಡೆ ಬ್ಲ್ಯಾಕ್ ಐತೆ. ನೆಕ್ ಇಂಪಾರ್ಟೆಂಟ್ ಫ್ರೆಂಡ್ಸ್. ನೆಕ್ಕಿಗ ಇದೊಂದು ವರ್ಕ್ ಆದರೆ ಸಾಕು, ಕೈ ಬ್ಲ್ಯಾಕ್ ಇದ್ರೂ ಪರವಾಗಿಲ್ಲ. Not bad friends. Okay friends, ಇದನ್ನು ನೀಟಾಗಿ ತೊಳ್ಕೊಬರ್ಬೇಕು, ಇಲ್ಲಾಂದರೆ ನೆವೆ ಆಗ್ತಾನೆ ಇರ್ತೈತೆ. ಫೈನಲಿ ಕರೆಂಟ್ ಬಂತು ಫ್ರೆಂಡ್ಸ್. ಫ್ರೆಂಡ್ಸ್, ಟ್ಯಾನ್ ಆದರೆ 100% ರಿಮೂವ್ ಆಗ್ತೈತೆ. ಇದು ಟ್ಯಾನ್ ಅಲ್ಲ, ನನಗೆ ಅಲರ್ಜಿ ಆಗಿರೋದು, ಹಂಗಾಗಿ ಲೈಟಾಗಿ ರಿಮೂವ್ ಆಗೈತೆ. It's okay friends. ಆಮೇಲೆ ಲೋಷನ್ನ ಹಚ್ಕೋಬೇಕು, ಇದೇ ಲೋಷನ್. ಇದು ನಮ್ಮ ನೆಕ್ ಬ್ಲ್ಯಾಕ್ ರಿಮೂವಲ್ ಕತೆ ಫ್ರೆಂಡ್ಸ್. ಚೋಟು, ನನಗಿಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲೋ, ಬೆಳಗ್ಗೆಯಿಂದ ವೀಡಿಯೋ ಮಾಡಿ ಡಿಲೀಟ್ ಆಗೋಯ್ತು. ಸರಿ, ಅಡುಗೆ ಮನೇಲಿ ಯಾಕೆ ಕುಂತಿದ್ದಿ? ಇದು ಊಟದ ಟೈಮ್ ಅಲ್ಲ, ಈವ್ನಿಂಗ್ ಸ್ನ್ಯಾಕ್ಸಿಂಗ್ ಟೈಮು. ಸ್ನ್ಯಾಕ್ಸ್ ಇಲ್ಲ, ಸಾರಿ, ನಮ್ಮನೇಲಿ ಡೈಲಿ ಸ್ನ್ಯಾಕ್ಸ್ ಸಿಗಲ್ಲ.
ಹಣ್ಣು ಸುಟ್ಟು ಬೆಕ್ಕಂತಾರ ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾನೆ. ನೋಡಲ್ಲಿ ಡೀಸೆಂಟ್ ಫೆಲೋ ಹೆಂಗ್ ಮಲ್ಗವನೆ ಅವ್ನು ನೋಡ್ ಕಲಿ. ಒಬ್ಬ ಸೈಲೆಂಟು ಒಬ್ಬ ವೈಲೆಂಟು ಸರಿಯಾಗಿ ಸಿಕ್ಕವ್ರೆ. ನೋಡಕ್ ಮಾತ್ರ ಅಮಾಯಕ. ಅಡುಗೆ ಮನೆಗೆ ನಾನೀಗ ಬರಲ್ಲ, ಅಲ್ಲಿ ಏನು ಇಲ್ಲ. ಇವತ್ತು ಶನಿವಾರ ಫ್ರೆಂಡ್ಸ್, ಅದಕ್ಕೆ ಶಿವ ನೀರು ಕಾಯಿಸ್ತೈತೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ನನಗೂ ಜಾಸ್ತಿ ಕೆಲಸಗಳೈತೆ. ಇವಾಗ ಈ ಕಸ ಒಂದು ರಾಶಿ ಐತೆ, ಇದನ್ನ ಹಾಕ್ಬಿಟ್ಟು ಬಂದು ಕೆಲಸ ಸ್ಟಾರ್ಟ್ ಮಾಡಬೇಕು. ನಾವು ಕಸ ಹಾಕಕ್ಕೆ ಇಲ್ಲಿ ಗಂಟ ಬರಬೇಕು ಫ್ರೆಂಡ್ಸ್. ಒಂದು ಬಕೆಟ್ ಕಸ. ಬೇಟೆ ಹುಲಿ ಓಡ್ತಾವನೆ, ಕೋಗಿಲೆ ಕೋಗಿಲೆ ಹಿಡಿಯಕ್ಕೆ ಹೋಗ್ತಾವನೆ. ಏ ಟಾಮು ಬಾರೋ. ಓಕೆ ಫ್ರೆಂಡ್ಸ್, ಇವಾಗ ನಾನು ಒಂದು 15 ದಿನದಿಂದ ಹೇಳಿದ್ದೆ ನಾನ್ ವೆಜ್ ಬಿಡ್ತಾ ಇದ್ದೀವಿ ಅಂದ್ಬಿಟ್ಟು, ಆಮೇಲೆ ತಿನ್ಬಿಟ್ವಿ ಫ್ರೆಂಡ್ಸ್. ಅದು ಎಲ್ಲರೂ ಕಮೆಂಟ್ ಮಾಡ್ತಿದ್ರಿ, ಎಷ್ಟು ಸತಿ ಹಿಂಗೆ ಹೇಳಿ ಹೇಳಿ ತಿಂತಾನೆ ಇರ್ತೀರ ಅಂತ. ಅದಕ್ಕೆ ಕಾರಣ ಶಿವಕುಮಾರ್ ಫ್ರೆಂಡ್ಸ್.
ಈ ವಾರ ಹೋಗೋದು.
ಫ್ರೆಂಡ್ಸ್ ಅದೇನಂದ್ರೆ 15 ದಿನ ಯಾಕೆ ಬಿಡ್ತೀನಿ ಅಂತ ಹೇಳಿದ್ದಂದ್ರೆ, ನಾವು ಮಾದಪ್ಪನ ಬೆಟ್ಟಕ್ಕೆ ಹೋಗ್ಬಿಟ್ಟು ಬರೋಣ ಬಸ್ಸಲ್ಲಿ ಒಂದ್ಸಲ, ಪಾದಯಾತ್ರೆಗೆ ಶಿವರಾತ್ರಿಗೆ ಹೋಗ್ತೀವಿ, ಒಂದ್ಸಲ ಬಸ್ಸಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಪ್ಲಾನ್ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಅದಕ್ಕೆ ನಾನ್ ವೆಜ್ ಬಿಡಬೇಕು. ಮಾದಪ್ಪನಿಗೆ ಹೋಗಕ್ಕೂ ಮುಂಚೆ ಒಂದು ವಾರ ಮುಂಚೆ ನಾನ್ ವೆಜ್ ಬಿಡಬೇಕು, ಹೋಗ್ಬಿಟ್ಟು ಬಂದ್ಮೇಲೆ ವಾರ ತುಂಬ್ಸಕ್ಕೆ ಒಂದು ವಾರ ಬಿಡಬೇಕು. ಇದು ಲೆಕ್ಕ. ನಾನು 15 ದಿನ ಅಂತ ಹೇಳಿ ಸಿಕ್ಕಾಕೊಬಿಟ್ಟೆ ಫ್ರೆಂಡ್ಸ್. ಆಮೇಲೆ ಕ್ಯಾನ್ಸಲ್ ಆಗೋಯ್ತು. ಅದಕ್ಕೆ ಹೋಗೋ ಹಿಂದಿನ ದಿನದವರೆಗೂ ಹೇಳ್ಬಾರ್ದು, ಫಸ್ಟೇ ಹೇಳಿದ್ರೆ ಎಡವಟ್ಟಾಗ್ತೈತೆ ಅಂದ್ಬಿಟ್ಟು ನಾನು ಹೇಳ್ದಿರ ಇದ್ದೆ ಫ್ರೆಂಡ್ಸ್. ಫೈನಲಿ ನಾಳೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಈಗ ಒಂದು ವಾರದಿಂದ ಸರಿಯಾಗಿ ವೀಡಿಯೋ ಆಗ್ತಿಲ್ಲ ವೀಡಿಯೋ ಆಗ್ತಿಲ್ಲ ಅಂತ ಕೇಳ್ತಿದ್ರಲ್ಲ ಫ್ರೆಂಡ್ಸ್. ಮನೆ ಡೀಪ್ ಕ್ಲೀನಿಂಗು, ಬೆಡ್ಶೀಟ್ ಕ್ಲೀನಿಂಗು, ಅದು ಇದು ಕ್ಲೀನಿಂಗ್ ಮಾಡ್ಕೊಂಡು ಬಿದ್ದಿದ್ದೆ. ಹೋಗ್ಬೇಕು ಅಂದರೆ ನೀಟಾಗಿ ಹೋಗ್ಬೇಕಲ್ಲ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನ್ ವೆಜ್ ಎಲ್ಲ ಬಿಟ್ಟು ಅದಕ್ಕೆ ಹಿಂಗೆ ಪ್ರಿಪ್ರೇಷನ್ ನಡೀತಾ ಇತ್ತು ಫ್ರೆಂಡ್ಸ್. ಈಗ ಹೇಳೇ ಬಿಟ್ಟೆ, ಮೊದಲೇ ಹೇಳಿದ್ರು ಇವತ್ತು ಕ್ಯಾನ್ಸಲ್ ಆಗೋಗೋದೇನೋ. ಅದಕ್ಕೆ ಈಗ ಸಗಣಿ ಎತ್ಕೊಂಡ್ ಸಾರಿಸಿ ಎಲ್ಲ ಪ್ಯಾಕಿಂಗ್ ಮಾಡಿ ಇಟ್ಕೊಂಡು ನಾಳೆ ಭಾನುವಾರ ಫ್ರೆಂಡ್ಸ್ ಹೊರಡ್ತಾ ಇದ್ದೀವಿ. ಪಕ್ಕನ ಹೊರಡೋದು.
ಹ್ಞೂ.
ನನ್ಗೆ ಇವಾಗಲೂ ಭಯ ಆಗ್ತೈತೆ ಫ್ರೆಂಡ್ಸ್. ಶಿವ ಎಲ್ಲ ರೆಡಿ ಮಾಡ್ಬಿಟ್ಟು ಹಾಂ ಸರಿ ಬಿಡಿ ನಾನು ನೆಕ್ಸ್ಟ್ ಹೋಗೋಣ ಅಂದ್ಬಿಟ್ಟು, ಅಕಸ್ಮಾತ್ ಕರ್ಕೊಂಡೋದ್ರು ಭಯನೇ ಫ್ರೆಂಡ್ಸ್, ಎಲ್ಲಿ ಕರ್ಕೊಂಡೋಗಿ ಬೆಟ್ಟದಲ್ಲಿ ಎಲ್ಲಾರ ಕಾಡಲ್ಲಿ ಬಿಟ್ಬಿಟ್ಟು ಬಂದ್ಬಿಡ್ತೈತೋ,
ಇಲ್ಲ, ಬರಲಿ.
ಇದಾ ವಿಷಯ.
ಈ ಥರ ಎಲ್ಲ ಡೌಟ್ಗಳು ಸ್ಟಾರ್ಟ್ ಆಗವೆ ಫ್ರೆಂಡ್ಸ್. ಯಾಕಂದರೆ ಲೈಫಲ್ಲಿ ಫಸ್ಟ್ ಟೈಮ್ ಫ್ರೆಂಡ್ಸ್ ಹೋಗ್ತಿರೋದು ಬಸ್ಸಲ್ಲಿ ಹಿಂಗೆ ಪಾದಯಾತ್ರೆಗೆ 3 ವರ್ಷದಿಂದ ಹೋಗ್ತಿದ್ದೀವಿ, ಬಸ್ಸಲ್ಲಿ ಇದೆ ಫಸ್ಟ್ ಟೈಮ್ ಫ್ರೆಂಡ್ಸ್. ಲಾಂಗ್ ತೀರ್ಥಯಾತ್ರೆ, ಲಾಂಗ್ ಪುಣ್ಯಕ್ಷೇತ್ರ ಸುತ್ತಾಗ ಹೋಗ್ತಿರೋದು ಫ್ರೆಂಡ್ಸ್.
ನೋಡೋಣ, 6 ತಿಂಗಳು ಎಷ್ಟು ಬೆಳೆಸಿದ ನುಗ್ಗೆ ಗಿಡ.
ನುಗ್ಗೆ ಗಿಡ ಬೆಳೆದೈತಂತೆ ಫ್ರೆಂಡ್ಸ್. ರಾಶಿ ಗಟ್ಟಲೆ ಅಲ್ಲ, ಎಕರೆ ಗಟ್ಟಲೆ ಬೆಳೆಯೋರು ಹಿಂಗೆ ಬಿಲ್ಡಪ್ ತಗೊಳ್ಳಲ್ಲ, ಒಂದೇ ಒಂದು ಗಿಡಕ್ಕೆ ಬಿಲ್ಡಪ್ ತಗೋತೈತೆ.
ಅಯ್ಯೋ, ಅದನ್ ಯಾಕೆ ಹೇಳ್ತೀರಪ್ಪ?
ಓಕೆ ಫ್ರೆಂಡ್ಸ್, ಇವಾಗ ಶಿವ ಫ್ರೆಶ್ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ಬತ್ತೈತೆ. ನಾನು ಸಗಣಿ ಎತ್ಕೊಬಂದು ಸಾರಿಸ್ಬೇಕು ಫ್ರೆಂಡ್ಸ್. ಸಾರಿಸೋದ್ರಿಂದ ಸ್ಟಾರ್ಟ್ ಮಾಡ್ಕೋತೀನಿ. ಮನೆಯೆಲ್ಲ ಕ್ಲೀನಿಂಗ್ ಫುಲ್ ಆಗ್ಬಿಟ್ಟೈತೆ. ಬಾಗಿಲು ಸಾರಿಸ್ಬಿಟ್ಟು ಇವಾಗಲೇ rangoli ಹಾಕಿ ಇಟ್ಕೊಬಿಡ್ತೀನಿ. ಯಾಕಂದರೆ ನಾಳೆನೇ ಹೊರಡ್ತಿರೋದಲ್ಲ, ನಾಳೆ rangoli ಹಾಕೊಂಡು ಕುತ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡ್ತೈತೆ. ಅದಕ್ಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಏನೆಲ್ಲ ಆಗ್ತಿದೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ಪಾತ್ರೆ ಎಲ್ಲ ತೊಳೆದು ಬಾಗಿಲು ಗುಡಿಸಿದ್ದೀನಿ, ಸಾರಿಸೋದೊಂದೇ. ಸಖತ್ತಾಗಿ ಕಾಣಿಸ್ತಿತ್ತಲ್ಲ ಬಾಗಿಲು. ಬಾ ಟಾಮು, ಟಾಮು.
ಬೇಡ ಬೇಡ ಅಂದಾಗೆಲ್ಲ ಹಿಂದೆ ಬರ್ತಾನೆ, ಬೇಕು ಬೇಕಂದಾಗೆಲ್ಲ ಓಡೋಗ್ತಾನೆ. ಈಗ ಸಗಣಿ ಸಿಕ್ಕಿದ್ರೆ ಇದೇ ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಅನ್ಕೋಬೇಕು ಫ್ರೆಂಡ್ಸ್. ಎತ್ತೋಕ್ಬಿಟ್ಟಿರ್ತಾರೆ ಸಂಜೆ ಹೊತ್ತಿಗೆ. ನೋಡುವ, ಗೇಟ್ ತೆಗೆಯೋ ತನಕ ಇರೋದೇ ಇಲ್ಲ ಫ್ರೆಂಡ್ಸ್. ಅವ್ನು ಅಡ್ಡ ದಾರಿಲೇ ಹೋಗ್ಬೇಕು, ಒಳ್ಳೆ ದಾರಿ ಇಲ್ಲ ಹೋಗುವ, ಒಳ್ಳೆ ಬುದ್ಧಿ ಕಲಿಯೋ ಅಂದರೆ. ಹಾಂ ಹಾಂ, ಇದೇ ಟ್ಯಾಮು ಓ ಐತೆ.
ಸ್ವಲ್ಪ ಬೆಳಕಿದ್ದಂಗೆ ಸಾರಿಸಿ ಬಿಟ್ಬಿಟ್ರೆ ಆಮೇಲೆ ಒಣಗ್ತಾ ಇರ್ತೈತೆ, ನಿಧಾನಕ್ಕೆ rangoli ಹಾಕ್ಬೋದು ಅಂದ್ಬಿಟ್ಟು ಬಾಗಿಲು ಸಾರ್ಸೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಬಾಗಿಲು ಎಲ್ಲ ಹೊಸ್ಲೆಲ್ಲ ತೊಳ್ಕೊಂಡು ಗಟ್ಟಿಯಾಗಿ ಕಲ್ಸ್ಕೊಂಡು ಸಾರಿಸ್ತಾ ಇದ್ದೀನಿ. ಹೆಂಗಿರೋ 2 ದಿನ ಇರಲ್ಲ, ನಾನು ಬರೋ ದಿನ ಕಾರ್ತಿಕ್ ಸೋಮವಾರ ಆಗಿರ್ತೈತೆ ಫ್ರೆಂಡ್ಸ್. ಅವತ್ತು ಬಂದು ಹೆಂಗೆ ಕೆಲಸ ಮಾಡ್ಕೋತೀನೋ ಗೊತ್ತಿಲ್ಲ. ಸಾರಿಸ್ಬಿಟ್ರೆ rangoli ಹಾಕ್ಬಿಟ್ರೆ ನೀಟಾಗಿರ್ತೈತೆ ಅಂತ ನಾನು ಭ್ರಮೆಯಲ್ಲಿದ್ದೀನಿ ಫ್ರೆಂಡ್ಸ್. ಟಾಮು ಚೋಟು ಇರೋ ಕಡೆ ನೀಟ್ನೆಸ್ಗೆ ಜಾಗ ಇಲ್ಲ, ಬರೋಷ್ಟ್ರಲ್ಲಿ ಒಂದು ಗತಿ ಮಾಡಿರ್ತಾರೆ. ಆದ್ರೂ ನಾನು ಹಬ್ಬ ಹರಿದಿನ ಅಂದ್ರೇನೆ ಬಾಗ್ಲೆಲ್ಲ ಸಾರಿಸಿ ನೀಟಾಗಿ rangoli ಹಾಕಿ ಸಮಾಧಾನ ಪಟ್ಕೋತೀನಿ. ಅಂಥದ್ರಲ್ಲಿ ದೇವ್ರನ್ನೇ ನೋಡಕ್ ಹೋಗ್ತಿರೋದು ಅಂದ್ರೆ ಕೇಳ್ಬೇಕಾ? ಒಂದ್ ವಾರದಿಂದ ನನ್ನ ಹಿಡಿಯಕ್ಕೆ ಆಗ್ತಿಲ್ಲ ಫ್ರೆಂಡ್ಸ್, ಕ್ಲೀನಿಂಗು ಅದು ಇದು ಅಂತ. ಸಾರಿ ಫ್ರೆಂಡ್ಸ್, ನಿಮಗೆ ಲೇಟಾಗಿ ಹೇಳ್ತಾ ಇದ್ದೀನಿ. ಫಸ್ಟಿಗೆ ಹೇಳಿದ್ರೆ ಮತ್ತೆ ಶಿವ ಲಾಸ್ಟ್ ಟೈಮಲ್ಲಿ ಕ್ಯಾನ್ಸಲ್ ಮಾಡಿಬಿಟ್ರೆ ನನಗೆ ಬೇಜಾರಾಗ್ತೈತೆ ಅಂದ್ಬಿಟ್ಟು ನಾನು ಹೇಳ್ಕೊಂಡಿಲ್ಲ. 15 ದಿನದ ಹಿಂದೆ ಆಲ್ರೆಡಿ ನಾನ್ ವೆಜ್ ತಿನ್ನೋದು ಬಿಟ್ಟಿದ್ದೀವಿ ಫ್ರೆಂಡ್ಸ್ ಅಂತ ನಾನು ಸಿಗ್ನಲ್ ಕೊಟ್ಟೆ, ಆವತ್ತೇ ಕ್ಯಾನ್ಸಲ್ ಮಾಡಿಬಿಡ್ತು. ಅದಕ್ಕೆ ಈಗ ಯಾರನ್ನು ನಂಬಿದ್ರು ಗಂಡನ ನಂಬಕ್ಕೆ ಹೋಗ್ಬಾರ್ದು ಅಂದ್ಬಿಟ್ಟು ಹೇಳ್ಕೊಳಕ್ ಹೋಗ್ಲಿಲ್ಲ. ಬಾಗಿಲೆಲ್ಲ ನೀಟಾಗಿ ಸಾರಿಸ್ಕೊಂಡೆ, ಫುಲ್ಲು ನೀರು ಮನೆ ತನಕ ಸಾರಿಸ್ಕೊಂಡೆ, ನೋಡೋಕೆ ನೀಟಾಗಿ ಕಾಣಿಸ್ತೈತೆ ಅಂತ. ಮಳೆಗಾಲ ಅಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಫುಲ್ ಖುಷಿಯಿಂದ ಸಾರಿಸ್ತಿರೋದು.
ಸಾರಿಸ್ಬಿಟ್ಟು ಬಂದೆ ಫ್ರೆಂಡ್ಸ್. ಅದು ಒಣಗ್ತಾ ಇರಲಿ ಅಂದ್ಬಿಟ್ಟು ಫಸ್ಟ್ ಊಟ ಮಾಡಬೇಕು, 7 ಗಂಟೆ ಒಳಗಡೆ ಊಟ ಮುಗಿಸ್ಕೋಬೇಕು ಫ್ರೆಂಡ್ಸ್. ನಾನು ಎಷ್ಟು ಪ್ರೀತಿಯಿಂದ ಸ್ಪೆಷಲ್ಲಾಗಿ ನಾನು palav ಮಾಡಿದ್ದೆ ಫ್ರೆಂಡ್ಸ್, ವಿಡಿಯೋ ಡಿಲೀಟ್ ಆಗೋಯ್ತು ಫ್ರೆಂಡ್ಸ್. ನೆನ್ಸ್ಕೊಂಡ್ರೆ ಕಡು ಚುರುಕ್ ಅಂತೈತೆ. ಇಲ್ಲಿ ಫ್ರೆಂಡ್ಸ್, ನನ್ನ ಲೈಫಲ್ಲಿ ಇಂಥ ದುರ್ಘಟನೆಗಳು ನಡೀತಾ ಇರ್ತವೆ ಫ್ರೆಂಡ್ಸ್. palav ಗೆ ಮೊಸರು ಬಜ್ಜಿ ಓಕೆ, ಈರುಳ್ಳಿ ನಂಚ್ಕೊಂಡು ತಿಂದಿದ್ದೀರಾ ಫ್ರೆಂಡ್ಸ್, ಸಖತ್ತಾಗಿರ್ತೈತೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಹೊಟ್ಟೆ ತುಂಬ ತಿಂದ್ಬಿಟ್ಟು ಕೂತ್ಕೊಂಡು rangoli ಹಾಕೋದು ಹೆಂಗೆ? ಅಕಸ್ಮಾತ್ ಫೋರ್ಸ್ಫುಲ್ಲಿ ಹೆಂಗೋ ಒದ್ದಾಡ್ಕೊಂಡು rangoli ಹಾಕ್ತೀನಿ ಅನ್ಕೊಳ್ಳಿ, rangoli ಹಾಕೋಷ್ಟೆಲ್ಲ ಹೊಟ್ಟೆಲಿ ತಿಂದಿರೋದು ಜೀರ್ಣ ಆಗ್ಬಿಡ್ತೈತಲ್ಲ.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಯಾರದು ಬಾಗ್ಲತ್ರ? ಕಾಯ್ತಿರ್ತಾನೆ. ಏನಾಯ್ತು ಮನೆ ಬಾಗ್ಲೆಲ್ಲ ಗಲೀಜ್ ಮಾಡ್ಕೊಂಡು?
ನಂದೇನು ತಪ್ಪಿಲ್ಲ, ನೀನೇ ಬಾಗಲ್ ಸಾರಿಸಿ ತಪ್ಪು ಮಾಡ್ಕೊಂಡೆ.
ಬರ್ತಾನೆ, ಅಡುಗೆ ಮನೇಲಿ ಹೋಗಿ ನಿಂತ್ಕೋತಾನೆ. ಇನ್ನು ಟೈಮ್ ಇದೆ ಊಟಕ್ಕೆ, 7 ಗಂಟೆಗೆ ಹಸುವಾಗ್ತೈತಾ? ಚೆನ್ನಾಗಿ ಒಣಗೈತೆ ಫ್ರೆಂಡ್ಸ್. ಇವಾಗ ಆರಾಮಾಗಿ rangoli ಹಾಕ್ಬೋದು. ಗಂಡಪ್ಪ ಬಂತು, ಗಂಡಪ್ಪ ಬಂತು.
ಗಾಡಿ ಸೈಡ್ಗೆ ಹಾಕಿ rangoli ಹಾಕ್ಬೇಕೀಗ, ಒಣಗೈತೆ. ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ಫ್ರೆಂಡ್ಸ್ ಪಾನಿಪುರಿ ತರಲ್ಲ ಇವತ್ತೊಂದಿದ್ಕೆ ಬೇಡ ಅಂದೆ ಫ್ರೆಂಡ್ಸ್.
ನನ್ನ ಮೇಲೆ ಆಣೆ ಇಟ್ಟೇಳು.
ಓ ಮೈ ಗಾಡ್, ಪಾನಿಪುರಿನೇ ಬೇಡ ಅಂದೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಒಣಗೈತೆ. ಒಂದು rangoli ಹಾಕ್ಬಿಟ್ಟು ಆಮೇಲೆ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತೆಲ್ಲ ಮುಗಿಸ್ಕೋಬೇಕು, ಬೆಳಗ್ಗೆ ಅಷ್ಟೊತ್ತಿಗೆ ಹೊರಡ್ಬೇಕಲ್ಲ, ಅದಕ್ಕೋಸ್ಕರ.
ಇವತ್ತು 13 ಚುಕ್ಕಿಯಿಂದ 7 ಚುಕ್ಕಿ ಮಧ್ಯ ಚುಕ್ಕಿ rangoli ಹಾಕೊಳ್ಳೋಣ ಅಂತ ಚುಕ್ಕಿ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಒಂದು ಸ್ವಲ್ಪ ದೊಡ್ಡದಾಗಿ ಹಾಕೋಣ ಕಲರ್ಫುಲ್ಲಾಗಿ ಅಂದ್ಬಿಟ್ಟು. ಮಾಮೂಲಿ ಹಬ್ಬಗಳಲ್ಲಿ ಅಷ್ಟು ಖುಷಿಯಾಗಿ ದೊಡ್ಡದಾಗಿ rangoli ಹಾಕ್ತೀನಿ ಫ್ರೆಂಡ್ಸ್. ಇನ್ನಿವತ್ತು ಹೇಳ್ಬೇಕಾ, ನನ್ನ ಖುಷಿಗೆ ತಡೆಯೋಕೆ ಆಗ್ತಾ ಇಲ್ಲ ನನಗೆ ಫ್ರೆಂಡ್ಸ್. ತುಂಬ ಜನಕ್ಕೆ ಡೌಟ್ ಬರ್ಬೋದು, ಇದನ್ನೇ ಬೆಳಗ್ಗೆ ಎದ್ದು ಮಾಡ್ಕೋಬೋದಲ್ಲ ಅಂತ. ನಮ್ಮ ಮನೆ ಹತ್ರ ಬೆಳಗ್ಗೆ ಹೊತ್ತು ವಾತಾವರಣ ಅಷ್ಟು ಈಸಿ ಅಲ್ಲ ಫ್ರೆಂಡ್ಸ್. ಸೊಳ್ಳೆಗಳು ಸಿಕ್ಕಾಪಟ್ಟೆ ಇರ್ತವೆ, ತಿಂದಾಕ್ಬಿಡ್ತವೆ ಬೆಳಗಿನ ಜಾವನೇ. ಮತ್ತೆ ಒಳ್ಳೇದು ಅಲ್ಲ, ಶಿವ ಪಡಕ್ ಶಿವ ಮಲಗಿರ್ತೈತೆ, ನಾನೇನೋ rangoli ಹಾಕ್ತಾ ಇರ್ತೀನಿ. ಆಮೇಲೆ ಯಾರಾದ್ರೂ ಕಿಡ್ನಾಪ್ ಮಾಡಿ ನೀನ್ ಹೆಂಡ್ತಿನ ಬಿಡಬೇಕು ಅಂದ್ರೆ 1 ಕೋಟಿ ಕೊಡು ಅಂತ ಶಿವಗೆ ಬ್ಲಾಕ್ ಮೇಲ್ ಮಾಡಿ, ಶಿವ 1 ಕೋಟಿನ 1 ರೂಪಾಯಿ ಕೊಡಲ್ಲ ಅಂತ ಹೇಳಿ ಯಾಕೆ ಬೇಕು ಅಂದ್ಬಿಟ್ಟು ಈ ಥರ ಇಮ್ಯಾಜಿನೇಷನ್ ಮಾಡಿಕೊಂಡು ರಾತ್ರಿ ಹೊತ್ತು rangoli ಹಾಕೋದು ಫ್ರೆಂಡ್ಸ್ ನಾನು. ಇದು ಫ್ರೆಂಡ್ಸ್ ಸ್ಟಾರ್ ಫ್ಲವರ್ ಸುತ್ತ ಹಾಕೊಳ್ಳೋದು, ಮಧ್ಯದಲ್ಲಿ ಎಲೆ ಹಾಕೊಳ್ಳೋದು. ಫ್ರೆಂಡ್ಸ್ ನಿಜ ಹೇಳ್ಬೇಕಂದ್ರೆ ಈ rangoli ಎಲ್ಲ ನಾನು ಹಾಕ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ದು. ಒಂಥರ rangoli ಹಾಕ್ಬೇಕು ಅಂತ ಹೋದೆ, ಫೈನಲ್ ಆಗಿ ಈ ಥರನೇ ಬಂದ್ಬಿಡ್ತು. 13 ಚುಕ್ಕಿ rangoli ಲಿ ತುಂಬ ರಂಗೋಲಿಗಳಿದಾವೆ ಫ್ರೆಂಡ್ಸ್. ಅದರಲ್ಲಿ ಇದು ಒಂದು ತುಂಬ ಈಸಿ ಅನ್ನಿಸ್ತು. ಮತ್ತೆ ಕಲರ್ ಹಾಕ್ಕೊಳ್ಳೋಕ್ಕೆ ಈಸಿ ಐತಲ್ಲ, ಪಟ ಪಟ ಅಂತ ಹಾಕ್ಕೊಬಿಡ್ಬೋದು, ಬೇಗ ಸ್ವಲ್ಪ ನಿದ್ದೆ ಮಾಡ್ಬೋದು ಅಂತ ಹಾಕ್ಕೊಂಡೆ. ಆದರೆ ಕಲರ್ ಹಾಕೊಂಡು ಕುತ್ಕೊಳ್ತೀವಿ ಅಂದರೆ ಯಾವುದೇ ರಂಗೋಲಿನೂ ಈಸಿ ಅಲ್ಲ ಅಂತ ಅರ್ಥ ಆಯಿತು. ಈ ಥರ ಸಿಂಪಲ್ಲಾಗಿ ರಂಗೋಲಿನ ಹಾಕ್ಕೊಂಡು ಇವತ್ತು ಒಂದೇ ಫ್ಲವರ್ಗೆ ಒಂದೇ ಕಲರ್ ಹಾಕ್ಕೊಳ್ಳೋದು ಬೇಡ. ಈ ಥರ ಫ್ರೆಂಡ್ಸ್ ಆರೆಂಜು ಮತ್ತು ಪಿಂಕು ಮೂರು ಬಾಕ್ಸ್ಗೂ ಹಾಕ್ಕೊಂಡು ದಳಗಳಿಗೆ ಮಧ್ಯೆ ರೌಂಡ್ ರೌಂಡ್ ಹಾಕ್ಕೊಂಡೆ ಸುರುಳಿ ಬರೋ ಥರ. ಸುಮ್ಮನೆ ಟ್ರೈ ಮಾಡಿದೆ, ಇದೇ ಫಸ್ಟ್ ಟೈಮ್ ಈ ಥರ ಹಾಕಿದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ಎಕ್ಸ್ಟ್ರಾ ಏನು ಕಲರ್ ಐತೆ ಫ್ರೆಂಡ್ಸ್ ಆ ಕಲರ್ಗಳಲ್ಲೇ ಕಂಪ್ಲೀಟ್ ಮಾಡ್ಕೊಬಿಡೋಣ. ಕಲರ್ಸ್ ಎಲ್ಲ ಖಾಲಿ ಆದರೆ ಮತ್ತೆ ಕಲರ್ಸ್ ತರ್ಬೋದು ಒಂದು ಕಡೆಯಿಂದ ಅಂತ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿದೆ. ಆರೆಂಜು ಮತ್ತು ಪಿಂಕೆ ಜಾಸ್ತಿ ಇತ್ತು, ಮಧ್ಯದಲ್ಲಿ ಎಲ್ಲೋ ಹಾಕ್ಕೊಂಡೆ ಬಾಕ್ಸ್ಗಳಿಗೆ. ಸೈಡಲ್ಲಿರೋ ಬಾಕ್ಸ್ಗಳಿಗೇನೆ ಹಸಿರು ಕಲರು ಪ್ಯಾರೆಟ್ ಗ್ರೀನ್ ಹಾಕ್ಕೊಂಡೆ. ಇವಾಗ ಲೈಟಾಗಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಕತ್ಲೆಗೆ ಹಿಂಗೆ ಡಾರ್ಕಾಗಿ ಹಾಕಿದ್ದೀನಿ ಕಲರು. ಬೆಳಕಲ್ಲಿ ನೋಡಬೇಕು ಡೈರೆಕ್ಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಫೈನಲಿ ಹಿಂಗಿತ್ತು ಫ್ರೆಂಡ್ಸ್ ನಮ್ಮ rangoli.
ಐರನ್ಗೆ ರೆಡಿ ಆಗ್ತಿದ್ದೀವಿ ಫ್ರೆಂಡ್ಸ್. ನನ್ನ ಬಟ್ಟೆಗಳು ಮಾತ್ರ ನಾನು ಐರನ್ ಮಾಡ್ಕೊಳ್ಳಲ್ಲ, ಶಿವದ್ ಮಾತ್ರ. ನಂದು ಸಿಲ್ಕ್ ಬಟ್ಟೆಗಳು ಫ್ರೆಂಡ್ಸ್, ಅದು ಐರನ್ ಮಾಡ್ಬೋದು ಅಂತ ಹೋದ್ಸಲ ನೀವು ಐರನ್ ಬಾಕ್ಸ್ ತಂದಾಗ ಹೇಳಿದ್ರಿ. ಮೆಲ್ಟ್ ಆಗ್ಬಿಟ್ರೆ
ಏಯ್ ಅದು ಮಾಡ್ರು ಬಟ್ಟೆ ಥರ ಇರೋದು,
ಬಟ್ಟೆ ಥರ ಇರೋದು, ಕಾಟನ್ ಬಟ್ಟೆ ಮಾತ್ರ ಐರನ್ ಮಾಡೋದು ಅನ್ಸುತ್ತೆ ಫ್ರೆಂಡ್ಸ್. ನಾನು ಐರನ್ ಮಾಡೋದನ್ನ ನೋಡಿ ಕಲಿಯೋಕ್ಕೆ ಕೂತಿದ್ದೀನಿ ಫ್ರೆಂಡ್ಸ್.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ತಿರ್ಕೊಳ್ಳೋದಾ?
ಅದು ಹೀಟ್ ಕಮ್ಮಿ ಮಾಡ್ಕೋಬೋದು ಅನ್ಸುತ್ತೆ, ಅದು ಬಟನ್ ಥರ ಐತಲ್ಲ ಹೆಂಗೆ. ಹ್ಞೂ ಫ್ರೆಂಡ್ಸ್, ನೀವು ಹೋದ್ಸಲ ನಾವು ಐರನ್ ಬಾಕ್ಸ್ ತಂದಾಗ ಹೇಳಿದ್ರಿ. ವಾ, ಹೊಸ ಶರ್ಟ್ ಆಯಿತು. ಹ್ಞೂ, ಇದ್ರೊಳಗೆ ಆಚೆಗೆ ತೆಗಿಲ್ಲ,
ಹ್ಞೂ
ಇದಕ್ಕೆಲ್ಲ ಆರಾಮಾಗಿ ಜಾಗ ಇರಬೇಕು. ಹಾಸಿಗೆ ಮೇಲೆ ಹಾಕೋಬೋದು ಫ್ರೆಂಡ್ಸ್, ಆದರೆ ನಾಳೆ ದೇವಸ್ಥಾನಕ್ಕೆ ಹೋಗೋ ಬಟ್ಟೆನ ಹಾಸಿಗೆ ಮೇಲೆ ಅಲ್ಲಿ ಇಲ್ಲಿ ಹಾಕ್ಬಿಟ್ಟು ಹಾಕ್ಕೊಂಡು ಹೋಗ್ಬಾರ್ದು. ಏನೋ ಒಂಥರ ಜಾಸ್ತಿ ಸ್ಮೆಲ್ ಬತ್ತೈತೆ.
ಆಫ್ ಆಫ್ ಮಾಡು ಜಾಸ್ತಿ.
ಅಲ್ಲೇ ಇದು ಮಾಡ್ಕೋಬೋದು ಅನ್ಸ್ತಿತ್ ನೋಡು.
ಇಲ್ಲ ಕಣವೆ, ಅದು ಆಫ್ ಮಾಡ. ಹಾಂ, ಅದು ಬೇರೆ ಸುಟ್ಟು ನಮ್ಮದು.
ಆಫ್ ಮಾಡ್ಲಾ?
ಹಾಂ, ಆಫ್ ಮಾಡ್ತೀನಿ.
ಶಿವಾಗೂ ಬರಲ್ಲ ಫ್ರೆಂಡ್ಸ್, ಬೈಕ್ ಆಫ್ ಮಾಡ್ಕೊಂಡು ಆಫ್ ಮಾಡ್ಕೊಂಡು ಐರನ್ ಮಾಡ್ತೈತೆ.
ಅದು ಇದಾಗಬೇಕು, ಅದು ಹೀಟೆಲ್ಲ ದೊಡ್ಡದಾಗಿರ್ಬೇಕು.
ಹೀಟ್ ಹಾಕ್ಬೇಕಾ? ಹಾಂ ಹಾಂ, ಇದಕ್ಕೆ ಎಕ್ಸ್ಟ್ರಾ ಪ್ಲಗ್ಗೂ ಇಲ್ಲ, ಇರೋದ್ರಲ್ಲೇ ಮೇಂಟೈನ್ ಮಾಡ್ತಿರೋದು ಫ್ರೆಂಡ್ಸ್. ಇಲ್ಲಿಂದ ಮಾಡು, ಆಮೇಲೆ ಹಿಂಗೆ ಹಿಂಗೆ ಹೋಗೋಣ. ಹೊಸ ಶರ್ಟ್.
ಅದೇ ಬೇರೆ ಟೇಬಲ್ ಇದ್ದು ಅಗಲ ಆಗಿರಬೇಕು.
ಹಾಂ, ಟೇಬಲು ಚಿಕ್ಕದು. ಐರನ್ ಮಾಡಕ್ಕೆ ಬರ್ತಿದೆ ಫ್ರೆಂಡ್ಸ್. ಟೇಬಲ್ ಚಿಕ್ಕದು, ವೈರ್ ಚಿಕ್ಕದು, ಸೋ ಮೆನಿ ಪ್ರಾಬ್ಲಮ್ಸಲ್ಲಿ ಐರನ್ ನಡೀತಾ ಇದೆ. ಮೊದಲೆಲ್ಲ ಈ ಶೋಕಿಗಳಿಲ್ಲ ಫ್ರೆಂಡ್ಸ್. ತಂದೈತಲ್ಲ ಐರನ್ ಬಾಕ್ಸು, ಇರೋದನ್ನ ಯಾಕೆ ಹಂಗೆ ಇಡೋದು? ನೀಟಾಗಿ ಟಿಪ್ ಟಾಪ್ ಆಗಿ ಗಂಡನ್ ಕರ್ಕೊಂಡು ಹೋಗೋಣ ದೇವಸ್ಥಾನಕ್ಕೆ ಅಂತ. ಒಂದು ಶರ್ಟ್ ಐರನ್ ಮಾಡೋಕ್ಕೆ ಒಬ್ರು ಅಸಿಸ್ಟೆಂಟ್, ಒಬ್ರು ಐರನ್ ಮಾಡೋರು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದ್ದೀನಿ.
ಬಿಸಿ ಹೊಡೆದು ಕೈಗೆ ಬಡಿತದೆ.
ಹ್ಞೂ, ಆಫ್ ಮಾಡಿದ್ರೆ ಬಿಸಿ ಐತೆ. ಹೊಸ ಹಳೆ ಶರ್ಟಿಂದ ಹೊಸ ಶರ್ಟ್ ಆಗ್ತೈತೆ ಫ್ರೆಂಡ್ಸ್ ಐರನ್ ಮಾಡಿದ್ರೆ. ಪಾದಯಾತ್ರೆಗೆ ಹೋದಾಗಂತೂ ಹೆಂಗೆಂಗೋ ಹುಚ್ಚಿರೋದಂಗೆ ಹೋಗಿರ್ತೀವಿ ಫ್ರೆಂಡ್ಸ್. 3 ದಿನ ನಡ್ಕೊಂಡು ಆ ಬೆವರು ಆ ಗಲೀಜು ಬಟ್ಟೆನಲ್ಲಿ ದರ್ಶನ ಮಾಡ್ತೀವಿ. ಈಗ ಬಸ್ಸಲ್ಲಿ ಹೋಗ್ತಿದ್ದೀವಲ್ಲ, ನೀಟಾಗಿ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಅಷ್ಟೇ. ಇಷ್ಟೆಲ್ಲ ಪ್ಲಾನು ಸ್ಕೆಚ್ಚು
ಇರು.
ನಾನು ಮಾಡ್ತೀನಲ್ಲ. ದೋಸೆ ದೋಸೆ ಸ್ಟೆಪ್ಪು ಇದು. ನಾವು ಪಾದಯಾತ್ರೆಗೆ ಹೋಗ್ತೀವಲ್ಲ ಫ್ರೆಂಡ್ಸ್, ಅವಾಗ ಸರಿಯಾಗಿ ಸುತ್ತಮುತ್ತ ನೋಡೋಕ್ಕೆ ಆಗಲ್ಲ, ಓಡಾಡ್ಕೊಂಡು ಕಾಲೆಲ್ಲ ಫುಲ್ ನೋವು ಬೊಬ್ಬೆ ಬಂದ್ಬಿಟ್ಟಿರ್ತೈತಲ್ಲ. ಅದಕ್ಕೆ ಈ ಸಲ ಚೆನ್ನಾಗಿ ನೋಡ್ಕೊ ಬರ್ಬೋದು ದೇವಸ್ಥಾನ ಸುತ್ತ ಎಲ್ಲ. ಮೇನ್ ನನಗೆ ಆನೆ ಅಂದ್ರೆ ಇಷ್ಟ ಫ್ರೆಂಡ್ಸ್. ದೇವರು ದೇವಸ್ಥಾನ ಹತ್ರ ಇರ್ತೈತಲ್ಲ, ನೋಡ್ಬೇಕು, ಮನ್ಸಾರ ನೋಡ್ಬೇಕು.
ಒಂದು ಹೊಸ ಬಟ್ಟೆ
ಹೊಸ ಶರ್ಟ್ ಆಯ್ತು ಫ್ರೆಂಡ್ಸ್.
ಐರನ್ ಮಾಡೋದು ಹಿಂಗೆ ಮಡ್ಚೋದು, ಹಿಂಗೆ ಕೊಡ್ತಾರೆ ಅಷ್ಟೆ.
ಹಿಂಗ್ ಹಿಂಗ್ ಮಾಡು, ಉಲ್ಟಾ ಕಾಲರ್ ಮುಂದೆ ಬರ್ಬೇಕು, ಹಂಗ್ ಮಾಡ್ತಾರ ಅವರು.
ಹಿಂಗೆ ಹಿಂಗೆ ಮಾಡ್ತಾರೆ.
ಹಾ, ಇದು ಹಿಂದೆ ಹೋಗ್ಬೇಕು ತೋಳುಗಳು. ಹೆಂಗ ಒಂದಿರ್ಲಿ, ಎತ್ತಿ ಕಪ್ಪಿ ಬೆಳಗ್ಗೆ ಹಾಕೋತಿಯಲ್ಲ. ಇದೇ ಬ್ಯಾಂಕ್ಗೆ ಎತ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್. ಇದೇ ಒಂದ್ ಸ್ವಲ್ಪ ಈಸಿ ಇರ್ತೈತೆ ಶಿವ ಎತ್ಕೊಬರಕ್ಕೆ. ಅದಕ್ಕೆ ಓ, ನಂದು ಲಿಪ್ಸ್ಟಿಕ್ ಇಲ್ಲ ಐತೆ, ಓಲೆಗಳು ಇಲ್ಲ ಐತೆ. ಈ ಲಿಪ್ಸ್ಟಿಕ್ ನಾನು ಜಾಸ್ತಿ ಮಿಸ್ ಮಾಡ್ಕೋತಿದ್ದೆ ಫ್ರೆಂಡ್. ಚಾಕ್ಲೇಟ್ ಫ್ಲೇವರು ಬರೀ ಸ್ಮೆಲ್ ನೋಡೋಕೆ ಮಾತ್ರ ಮಿಸ್ ಮಾಡ್ಕೋತಿದ್ದೆ, ಹಾಕ್ಕೊಳಕ್ಕಲ್ಲ.
ಇದು ಶಿವ ನಾಳೆ ಹಾಕ್ಕೊಬತ್ತೈತೆ ಫ್ರೆಂಡ್ಸ್ ಇಲ್ಲಿಂದಾನೆ, ಹಂಗಾಗಿ ಇದು ಎತ್ತಿಕೊಳ್ಳೋದು ಬೇಡ ಫ್ರೆಂಡ್ಸ್. ಇದು ದೀಪಾವಳಿಗೆ ಒಂದೇ ಸಲ ಹಾಕೊಂಡು ಹೋಗಿದ್ದು, ದೇವಸ್ಥಾನಕ್ಕೆ ಹಾಕೊಂಡು ಹೋಗ್ಬಿಟ್ಟು ಬಂದೆ ಅವತ್ತು ನೈಟು. ಅದಕ್ಕೆ ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ ಹೊರಡಕ್ಕೆ. ಸೀರೆ ಹಾಕೊಂಡು ಹೋಗ್ಬೇಕು ಫ್ರೆಂಡ್ಸ್ ಇಲ್ಲಿಂದ, ಆದರೆ ಬೈಕಲ್ಲಿ ಒಂದು ಸೈಡು ಕನಕಪುರ ಗಂಟ ಕೂತ್ಕೊಳ್ಳೋಕೆ ನನಗೂ ಆಗಲ್ಲ, ಶಿವಾಗೂ ಆಗಲ್ಲ. ಅದಕ್ಕೆ ಹೇಳ್ತಿದ್ದೆ ಬೆಟ್ಟಕ್ಕೆ ಗಂಟ ನೀನು ಡ್ರೆಸ್ ಹಾಕೋ ಬಂದ್ಬಿಡು, ಅಲ್ಲಿ ಮಾರನೇ ದಿನ ಸೀರೆ ಹಾಕ್ಕೊಳ್ಳೋವೆ ಅಂತೆ ಅಂತ ಹೇಳ್ತಿದ್ದೆ ಫ್ರೆಂಡ್ಸ್. ನನ್ಗೆ ಸೀರೆ ಹಾಕ್ಕೊಳ್ಳೋಕೆ ಇಷ್ಟ. ಊರಲ್ಲಿ ಹಾಕೋಬೋದಲ್ಲ ನನ್ನ ಸೀರೆ?
ಊರಲ್ಲಿ ಹಾಕೊಂಡು ಕುತ್ಕೊಂಡ್ರಾಗಲ್ಲ, ಟೈಮ್ ಆಯ್ತದೆ.
ಪೂಜೆ ಎಲ್ಲ ಆದ್ಮೇಲೆ ಉಟ್ಕೊಂಡ್ರೇನು, ಉಟ್ಕೊಂಡಿಲ್ಲ ಅಂದ್ರೆ ಏನು. ಸೀರೆ ಇದನ್ನ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್, ಒಂದ್ಸಲ ಹಾಕ್ಕೊಂಡಿದ್ದು, ಮತ್ತೆ ಹಾಕ್ಕೊಂಡೇ ಇಲ್ಲ, ಅದಕ್ಕೆ ಇದನ್ನೇ ತಗೊಳ್ತಾ ಇದ್ದೀನಿ. ಇದು ನನ್ನಲ್ಲಿ ಹಾಕ್ಕೊಳ್ಳೋಕ್ಕೆ ಸೀರೆ ಫ್ರೆಂಡ್ಸ್. ಹೋಗ್ಬೇಕಾದ್ರೆ ಇಬ್ರು ಇದು ಹಾಕೋತೀವ ಫ್ರೆಂಡ್ಸ್, ಬರ್ಬೇಕಾದ್ರೆ ನಾನು ಸೀರೆ ಹಾಕ್ಕೊಂಡಿರ್ತೀನಿ, ಶಿವ ಮಾಮೂಲಿ ಇದು ಟೀ ಶರ್ಟು ನೈಟ್ ಡ್ರೆಸ್ ಹಾಕ್ಕೊಳ್ತೀನಿ, ನಾನು ಜೀನ್ಸ್ ಹಾಕೋಲ್ಲ ಬರ್ಬೇಕಾದ್ರೆ ಅಂತಿದ್ದೆ ಫ್ರೆಂಡ್ಸ್. ಶಿವಾಗ ಆಗೋದಿಲ್ವಂತೆ. ಮೇಕಪ್ ಸೆಟ್ ಎಲ್ಲ ಬೆಳಗ್ಗೆಗೆ ಎತ್ತಿಟ್ಕೋತೀನಿ ಫ್ರೆಂಡ್ಸ್, ಯಾಕಂದರೆ ಇದು ಬೆಳಗ್ಗೆಗೂ ಮೇಕಪ್ ಮಾಡ್ಕೋಬೇಕಲ್ಲ, ಮತ್ತೆ ತೆಗೆದು ಎತ್ತು ತೆಗೆದು ಎತ್ತು ಯಾಕೆ ಅಂದ್ಬಿಟ್ಟು. ಬೆಳಗ್ಗೆ ಹಿಂಗೆ ಎದ್ದು ಹಿಂಗೆ ರೆಡಿ ಆಗ್ಬಿಟ್ಟು ಹಿಂಗೆ ಹೋಗ್ತಾ ಇರೋದೆ. ಬೆಳಗ್ಗೆ ಎದ್ರೆ ಮನೆ ಒರೆಸ್ಬೇಕು, ದೀಪ ಹಚ್ಬೇಕು, ನಾನು ರೆಡಿ ಆಗಬೇಕು, ನಾನು ಸೆಟ್ ಹಾಕೋಬೇಕು, ಸೆಟ್ಟು ಎತ್ತಿಕೋತೀನಿ ಫ್ರೆಂಡ್ಸ್. ನಾಳೆ ನಾನು ಸೀರೆಗೆ ಮತ್ತು ಡ್ರೆಸ್ಸಿಗೆ ಎರಡಕ್ಕೂ ಒಂದೇ ಹಾಕೋತೀನಿ ಫ್ರೆಂಡ್ಸ್. ಚೇಂಜ್ ಗಂಡನ ಜೊತೆ ಹೋದಾಗ ಚೇಂಜ್ ಮಾಡ್ಕೊಂಡು ಕುತ್ಕೊಳ್ಳೋ ಪ್ರೋಗ್ರಾಮೇ ಇಟ್ಕೋಬಾರ್ದು ಫ್ರೆಂಡ್ಸ್, ಅಲ್ಲೇ ಜಗಳಗಳು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು. ಅದೇ ನಮ್ಮ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋದಾಗ ಎಲ್ಲರೂ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೋಬೋದು. ಅದಕ್ಕೆ ಶಿವ ಜೊತೆ ಎಲ್ಲೋಗೋಕ್ಕೂ ಇಷ್ಟ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ಒಂದೇ ಸಲ ಬಳೆ ಈಗಲೇ ಹಾಕೋಬಿಡೋದು ಬೆಸ್ಟ್ ಅನ್ಸುತ್ತೆ. ಇಲ್ಲಿ ಫ್ರೆಂಡ್ಸ್ ನಾಳೆಗೆ ಬಳೆ ಈಗಲೇ ಹಾಕ್ಕೊಂಡೆ. ಇದಕ್ಕೆ ಸೆಟ್ಟು ನಾನು ಹೊಸ ಸೆಟ್ಟು ಫ್ರೆಂಡ್ಸ್, ಇದು ಒಬ್ಬರು ಸಿಸ್ಟರ್ ಕಳಿಸ್ಕೊಟ್ಟಿದ್ದು, ಅವರು ಇದು ಬಿಸ್ನೆಸ್ ಮಾಡ್ತಿದ್ದಾರೆ. ಈ ಸೆಟ್ಟು ಬೇಕಾದರೆ ನನಗೆ ಇದು ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೆ ಅವ್ರ ID send ಮಾಡ್ತೀನಿ. ಕಲೆಕ್ಷನ್ ಸಖತ್ತಾಗೈತೆ, ಕ್ವಾಲಿಟಿನೂ ಸೂಪರ್ ಆಗೈತೆ ಅವ್ರ ಹತ್ರ. ಅದಕ್ಕೆ ನಾನು ಈ ಸೀರೆ ಮೇಲೇ ಹಾಕ್ಕೊಂಡ್ರೆ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಈ ಸೆಟ್ಗಳು ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಇವತ್ತು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ಜುಮ್ಕಾ, ಈ ಥರ ಜುಮ್ಕಿಗಳು ಎಷ್ಟು ವರ್ಷಗಳಾಯ್ತು ಫ್ರೆಂಡ್ಸ್ ನೋಡಿ.
Wow.
ಇಲ್ಲಿ ನನ್ನ ಫೇವ್ರೆಟ್ಟು ಈ ಥರ ಜುಮ್ಕಿ ಕೇಳ್ತಾ ಇದ್ದೀನಿ ಶಿವನ ಗೋಲ್ಡ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇದು ಹಾಕ್ಕೊಳ್ತೀನಿ ಫ್ರೆಂಡ್ಸ್ ಸೀರೆ ಮೇಲೆ, ಸಕ್ಕತ್ತಾಗಿ ಕಾಣಿಸ್ತಿದೆ. ಈ ಬಳೆ, ಈ ಸರ, ಈ ಬೆಡ್ಶೀಟು ಚಿಕ್ಕದಾಗಿದ್ರು ಬೆಚ್ಚಗಿರ್ತೈತೆ ಫ್ರೆಂಡ್ಸ್, ಅದಕ್ಕೆ ಇದನ್ನು ನೀಟಾಗಿ ಒಗ್ದು ಎತ್ತಿಟ್ಕೊಂಡೆ. ಇದು ನಮ್ಮ ಸಿಂಪಲ್ laggegepacking ಫ್ರೆಂಡ್ಸ್. ಇದೆಲ್ಲ ನೋಡ್ಬಿಟ್ಟು ಎಷ್ಟು ದಿನ ಹೋಗ್ತಾ ಇದೀವೋ ಎಷ್ಟು ದಿನ ಬರ್ತಾ ಇದೀವೋ ಅನ್ಕೋತಾ ಇದೀರಲ್ಲ ಫ್ರೆಂಡ್ಸ್. ನಾಳೆ ಭಾನುವಾರ 7-8 ಗಂಟೆಗೆ ಇಲ್ಲಿ ಜಾಗ ಬಿಡ್ತೀವಾ, ಮಾರನೇ ದಿನ ಸೋಮವಾರ ಮುಗಿಸ್ಕೊಂಡು ಬಂದ್ಬಿಡ್ತೀವಿ ಫ್ರೆಂಡ್ಸ್. ಒಂದಿನ ಅಷ್ಟೇ, ಒನ್ ನೈಟಲ್ಲಿ ಸ್ಟೇ ಆಗಿ ದೇವ್ರಿಗೆ ಇವರೆಲ್ಲ ನೋಡ್ಕೊಂಡು ಬರೋಕ್ಕೆ ಇದು ಪ್ರಿಪ್ರೇಷನ್ ಫ್ರೆಂಡ್ಸ್ ನಮ್ಮದು.
ಓಕೆ ಫ್ರೆಂಡ್ಸ್, ಎಲ್ಲ ಮುಗಿಸ್ಕೊಂಡೆ. ಈಗ wishing time. Vani sister hi.
Hi.
Gunasagar ಅವ್ರದ್ದು 7ನೇ ತಾರೀಕು 7 ವರ್ಷದ್ದು happy birthday.
Happy birthday.
Yashwant ಅಣ್ಣ 19ಕ್ಕೆ happy birthday.
Happy birthday.
Vinutha sister happy birthday.
Happy birthday.
JD Hriday 18ನೇ ತಾರೀಕು happy birthday.
Happy birthday.
Friends, ಇವತ್ತು ಸಿಕ್ಕಿದ್ರೆ ಮತ್ತೆ ಮಂಗಳವಾರ ಬುಧವಾರ ಸಿಗ್ತೀವಿ ನಾವು. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends. Bye bye, good night.
Bye, good night.